Hi hello, welcome to Malenadu SaviRuchi channel. ಈ ವಿಡಿಯೋದಲ್ಲಿ ಇವತ್ತು ಹೈದರಾಬಾದ್ ಸ್ಟೈಲಲ್ಲಿ ಚಿಕನ್ ದಮ್ ಬಿರಿಯಾನಿನ ಹೇಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. 1 kg ಚಿಕನ್ಗೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು 1 ಸ್ಪೂನಷ್ಟು ಅರಶಿನ ಪುಡಿ, 2 ಸ್ಪೂನು ಉಪ್ಪನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನಷ್ಟು ಖಾರದ ಪುಡಿ, 2 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು 2 ಸ್ಪೂನಷ್ಟು ಬಿರಿಯಾನಿ ಮಸಾಲ ಪುಡಿನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಬಿರಿಯಾನಿ ಮಸಾಲಾನ ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು. ನಾನಿಲ್ಲಿ ಆಚಿ ಬ್ರ್ಯಾಂಡ್ ತೊಗೊಂಡಿದ್ದೆ, ತುಂಬ ಒಳ್ಳೆ ಟೇಸ್ಟ್ ಇತ್ತು. ಹೈದರಾಬಾದ್ ಸ್ಟೈಲಲ್ಲಿ ಚಿಕನ್ ಬಿರಿಯಾನಿನ ಮಾಡೋದಕ್ಕೆ ಚಿಕನನ್ನು ಮ್ಯಾರಿನೇಟ್ ಮಾಡಬೇಕು. ಮ್ಯಾರಿನೇಟ್ ಮಾಡೋದಕ್ಕೆ ನಾನಿಲ್ಲಿ 1/4 ಲೀಟ್ರಿಗಿಂತ ಜಾಸ್ತಿ ಆಗೋಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. 1 kg ಚಿಕನ್ನಿಗೆ ನಾನು ಇಲ್ಲಿ 1/4 ಲೀಟ್ರಿಗೂ ಜಾಸ್ತಿ ಮೊಸರನ್ನ ಹಾಕಿ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಚಕ್ರ ಮೊಗ್ಗು, ಒಂದು ಚಕ್ರ ಮೊಗ್ಗು, 4 ಏಲಕ್ಕಿ, ಒಂದು 5ರಿಂದ 6 ಲವಂಗ ಮತ್ತು ಸ್ವಲ್ಪ ಕಲ್ಲುಪ್ಪು, ಒಂದು ಅರ್ಧ ಹೋಳಿಗೆಯಷ್ಟು ನಿಂಬೆಹಣ್ಣಿನ ರಸನ ಹಿಂಡ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕಟ್ ಮಾಡಿ ಒಂದು 2 ಮುಷ್ಟಿಯಷ್ಟು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಈ ಬಿರಿಯಾನಿ ಮಾಡೋದಕ್ಕೆ ನಾವು ಅಕ್ಕಿನ ಏನು ಬಳಸ್ತೀವಿ ಬಾಸುಮತಿ ರೈಸ್ನ, ಅದನ್ನು ಸಹ ನೆನೆಸ್ಬೇಕಾಗತ್ತೆ. ನಾನಿಲ್ಲಿ 200 ml ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. 1 kg basmati rice, 1 kg ಚಿಕನ್ಗೆ 1 kg basmati ರೈಸ್ನ ತೊಗೊಂಡು ಇಲ್ಲಿ ನೀರು ಹಾಕಿ ನೆನೆದಕ್ಕೆ ಬಿಡ್ತಾಯಿದ್ದೀನಿ. ನಂತರ 4ರಿಂದ 5ರಷ್ಟು ಹಸಿ ಮೆಣಸನ್ನು ಈ ರೀತಿ ಒಂದರಲ್ಲಿ ಅರ್ಧ ಭಾಗ ಮಾಡಿ ಹಾಕ್ತಿದ್ದೀನಿ. ಮತ್ತು ಸೋಂಪು ಕಾಳು ಅಥವಾ ಬಾಳೆ ಸೊಪ್ಪು ಅಂತ ಏನಂತೀವಿ ಅದನ್ನು 1 ಸ್ಪೂನಷ್ಟು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ ಈರುಳ್ಳಿನ ಹಾಕಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿಡಬೇಕು. ಈಗ ನಾನು ನೀರಿಗೆ ಇಲ್ಲಿ ಏಲಕ್ಕಿ, ಲವಂಗ, ಚಕ್ಕೆ, ಚಕ್ರ ಮೊಗ್ಗು ಮತ್ತು ಪಲಾವ್ ಎಲೆ ಮತ್ತು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀರನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಇದರಲ್ಲಿ ನಾವು ಅಕ್ಕಿನ ಬೇಯಿಸ್ಕೋಬೇಕು. ನಂತರ ಅರ್ಧ ಗಂಟೆ ನಾವು ಏನು ನೆನೆಸಿದ್ವಿ ಬಾಸುಮತಿ ಅಕ್ಕಿನ ತೊಳೆದು ನೆನೆಸಿಟ್ಟಿರ್ತೀವಿ, ಅದನ್ನು ತೊಳೆದು ನೀರೆಲ್ಲ ತೆಗೆದು ಈ ರೀತಿ ಅನ್ನ ಮಾಡೋದಕ್ಕೆ ಬೇಯೋದಕ್ಕೆ ಬಿಡಬೇಕು. ಇದಕ್ಕೆ ಉಪ್ಪು ಹಾಕಬೇಕು. ನಾನು ಉಪ್ಪು ಹಾಕಿರೋ ಸ್ಟೇಜ್ನ ವೀಡಿಯೋನ ಮಿಸ್ ಮಾಡಿದ್ದೀನಿ. ಈ ಬಿರಿಯಾನಿ ಮಾಡುವಾಗ ನಾವು ಎರಡೇ ಸಲ ಉಪ್ಪು ಹಾಕೋದು, ಒಂದು ಸಲ ಅನ್ನ ಬೇಯಿಸುವಾಗ, ಇನ್ನೊಂದು ಸಲ ಚಿಕನನ್ನು ಮ್ಯಾರಿನೇಟ್ ಮಾಡುವಾಗ. ನಂತರ ಇದು 70% ಅಷ್ಟು ಅನ್ನ ಬೆಂದಿದೆ ಅಂದಾಗ ಈ ರೀತಿ ಅನ್ನನ ನೀರಿಂದ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ಅನ್ನನ ಬಸಿದು ನೀರನ್ನು ಸಪ್ರೇಟ್ ಮಾಡಿ ಇದನ್ನು ಇಡಬೇಕು. ಇದು ಆಲ್ಮೋಸ್ಟ್ 70 to 80% ಬೆಂದಿರೋಂಥ ಅನ್ನ. ಈಗ ನಾನು ಮ್ಯಾರಿನೇಟ್ ಆಗಿರುವಂಥ ಚಿಕನ್ ಅರ್ಧ ಗಂಟೆ ಆದಮೇಲೆ ತೊಗೊಂಡು ಈ ರೀತಿ ಒಂದು ದೊಡ್ಡದು ದಪ್ಪ ತಳದ ಪಾತ್ರೆ ತೊಗೋಬೇಕು. ಅದಕ್ಕೆ ನಾನು ಚಿಕನನ್ನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಏನು ಮ್ಯಾರಿನೇಷನಿಗೆ ನಾವು ಮಸಾಲೆ ಎಲ್ಲ ಹಾಕಿಟ್ಟಿದ್ವಿ ಆ ಚಿಕನನ್ನು ಡೈರೆಕ್ಟಾಗಿ ಈ ರೀತಿ ಹಾಕಿ ತಳಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದೇ ಸ್ಟೇಜಲ್ಲೇ ಚಿಕನನ್ನು ಬೇಕಿದ್ದರೂ ಸ್ವಲ್ಪ ಬೇಯಿಸ್ಕೋಬೋದು, ಒಂದು 1/4% ಬೇಯಿಸ್ಕೊಂಡು ಆಮೇಲೆ ರೈಸ್ನ ಹಾಕ್ಬೋದು. ಆದರೆ ನಾನು ಇಲ್ಲಿ ಏನೂ ಬೇಯಿಸ್ತಾ ಇಲ್ಲ, ಹಾಗೆ ಹಾಕ್ಕೋತಾ ಇದ್ದೀನಿ. ನಂತರ ನಾನು ಬಾಸುಮತಿ ರೈಸನ್ನು ಮತ್ತು ಫ್ರೈ ಮಾಡಿರೋಂಥ ಈರುಳ್ಳಿನ ಹಾಕಿ ಲೇಯರ್ ತೊಗೋತಾ ಇದ್ದೀನಿ. ಬಾಸುಮತಿ ರೈಸನ್ನು ಏನು ಬಸ್ದು ಇಟ್ಟಿದ್ವಲ್ಲ ಅದನ್ನು ನಾನಿಲ್ಲಿ ಅನ್ನನ ಹಾಕಿ ಈ ರೀತಿ ಕೋಟಿಂಗ್ ಕೊಡ್ತಾಯಿದ್ದೀನಿ.
ನಾವು 1 ಕೆಜಿಲಿ ಅರ್ಧ ಕೆ ಜಿಯಷ್ಟು ಅನ್ನನ ಹಾಕಿ ಆದಮೇಲೆ ಈ ಇದು ಆಗಿರುವಂಥ ಫ್ರೈ ಆಗಿರುವಂಥ ಈರುಳ್ಳಿನ ಗಾರ್ನಿಷ್ ಮಾಡಿ, ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸಹ ಇದೇ ರೀತಿ ಗಾರ್ನಿಷ್ ಮಾಡಿ ಮತ್ತು ಇನ್ನೊಂದು ಲೇಯರು ರೈಸನ್ನು ಹಾಕ್ಕೋಬೇಕು. ನಾನು 2 ಲೇಯರ್ ರೈಸನ್ನು ಕೊಡ್ತಾಯಿದ್ದೀನಿ. ತೊಗೊಂಡಿರೋದು 1 ಕೆಜಿ ಚಿಕನ್ನು, 1 ಕೆಜಿ 100 ಗ್ರಾಮಷ್ಟು ಚಿಕನ್ ಇತ್ತು. ಮತ್ತು 1 ಕೆ ಜಿಯಷ್ಟು ಬಾಸುಮತಿ ರೈಸನ್ನು ತೊಗೊಂಡಿರೋದು. ಈಗ ಎರಡನೇ ಲೇಯರ್ಗೂ ಸಹ ಈ ರೀತಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಫ್ರೈ ಮಾಡಿರೋಂಥ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿರೋದು, ಗೋಲ್ಡನ್ ಬ್ರೌನ್ ಬರೋವರೆಗೂ ಡೀಪ್ ಫ್ರೈ ಆಗಿರುವಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಂತರ ಕೇಸರಿನ ಹಾಲಲ್ಲಿ ನೆನೆಸಿಟ್ಟು ಕೇಸರಿ ಮತ್ತು ಹಾಲಿನ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ತುಪ್ಪ, ಹೋಮ್ ಮೇಡ್ ತುಪ್ಪನ ಹಾಕ್ತಾಯಿದ್ದೀನಿ. ಇದಷ್ಟನ್ನು ಹಾಕಾದ್ಮೇಲೆ ನಮ್ಮ ಚಿಕನ್ ದಮ್ ಬಿರಿಯಾನಿ ದಮ್ ಕಟ್ಟೋದಕ್ಕೆ ಎಲ್ಲ ರೆಡಿಯಾಗಿದೆ. ಮತ್ತು ನಾನು ಒಂದು ಅರ್ಧ ಗ್ಲಾಸಷ್ಟು ಅನ್ನ ಬಸ್ತಿರೋ ಗಂಜಿನ ಮೇಲ್ಗಡೆ ಹಾಕಿದ್ದೀನಿ. ಯಾಕೆಂದರೆ ಅನ್ನದಗಳು ಚೆನ್ನಾಗಿ ಅರಳ್ಕೋಬೇಕು, ಅದರಿಂದ ಗಂಜಿನೂ ಸಹ ಮೇಲೆ ಹಾಕಿದ್ದೀನಿ. ಈಗ ಸಿಲ್ವರ್ ಫಾಯಿಲ್ನ ತಗೊಂಡು ಈ ರೀತಿ ಎಲ್ಲೂ ಗಾಳಿ, ಹೊರಗಿನ ಗಾಳಿ ಒಳಗೆ ಹೋಗದೇ ಇರೋ ರೀತಿ ನೀಟಾಗಿ ಏರ್ ಟೈಟ್ ಮಾಡ್ಕೋಬೇಕು. ಸಿಲ್ವರ್ ಫಾಯಿಲಲ್ಲಿ ಈ ರೀತಿ ಈ ಪಾತ್ರೆನ ನೀಟಾಗಿ ಏರ್ ಟೈಟ್ ಮಾಡಿಕೊಂಡು ನಂತರ ಅದನ್ನು ಕವರ್ ಆಗೋ ರೀತಿ ಒಂದು ಪ್ಲೇಟನ್ನು ಹಾಕಿ ಮುಚ್ಚಿಡಬೇಕು. ಮುಚ್ಚಿ ನಾವು ಇವಾಗ ಗ್ಯಾಸ್ ಆನ್ ಮಾಡಿ ದೊಡ್ಡ ಉರಿಲಿ 10 ನಿಮಿಷ ಮತ್ತು ಮಧ್ಯಮ ಉರಿಯಲ್ಲಿ 10 ನಿಮಿಷ ಬಿಟ್ಟು ಸಣ್ಣ ಉರಿಲಿ 15 ನಿಮಿಷ ಬಿಡಬೇಕು. ಟೋಟಲ್ 25 ನಿಮಿಷ. 25 ನಿಮಿಷ ನಾವು ಈ ರೀತಿ ಇದನ್ನು ಬೇಯಿಸ್ಕೊಂಡಾಗ ಒಳ್ಳೆ ದಮ್ ಬಿರಿಯಾನಿ ಸೂಪರಾಗಿ ರೆಡಿಯಾಗಿರುತ್ತೆ. ನೋಡ್ಬೋದು ನಾವು ಈ ಸಿಲ್ವರ್ ಫಾಯಿಲ್ನ ತೆಗೆದ ತಕ್ಷಣ ಹೇಗೆ ಆ ಧಮ್ ಹೊರಗೆ ಬರ್ತಾಯಿದೆ ಅಂತ. ನನಗೆ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಆ ರೀತಿ ಕ್ಯಾಮ್ರಾನೇ ಕವರ್ ಮಾಡ್ತಾಯಿತ್ತು ಧಮ್ಮು. ನಾನು ಇಲ್ಲಿ ತುಂಬ ಕ್ಲಿಪ್ಸ್ನ ಕಟ್ ಮಾಡಬೇಕಾಯಿತು. ತುಂಬ ಅಂದರೆ ತುಂಬ ಸೂಪರಾಗಿತ್ತು. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು. ಟೇಸ್ಟ್ ಹೇಗಿತ್ತು ಅಂತ ನಿಜವಾಗ್ಲೂ ಅದು ಯಾವ ಹೋಟೆಲಲ್ಲೂ ಸಿಗೋಲ್ಲ, ಅಷ್ಟು ಸಖತ್ತಾಗಿತ್ತು. ನಾವೇ ನಮ್ಮ ಕೈಯಾರ ಅಡುಗೆ ಮಾಡ್ಕೊಂಡಾಗ ಆಗುವಂತಹ ಖುಷಿನೇ ಬೇರೆ, ಅದನ್ನು ತಿಂದು 4 ಜನ ತುಂಬ ಚೆನ್ನಾಗಿತ್ತು ಅಂತ ಹೇಳಿದಾಗ ಆಗುವಂತಹ ಪರಮಾನಂದನೇ ಬೇರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.